ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ವಾ, ಈ ವ್ಯಕ್ತಿಯ ಹೆಸರು ಪೌಲ್ ರಿಚಾರ್ಡ್ ಅಲೆಕ್ಸಾಂಡರ್. ವಿಡಿಯೋ ನೋಡುತ್ತಿರುವ ಪ್ರತಿಯೊಬ್ಬರಿಗೂ ಈ ಒಂದು ಚಿತ್ರ ನೋಡಿದ ಮೇಲೆ ತಲೆಯಲ್ಲಿ ಒಂದು ಯೋಚನೆ ಬಂದೇ ಬರುತ್ತೆ. ಈ ವ್ಯಕ್ತಿ ಯಾವುದೋ ಒಂದು ಪೆಟ್ಟಿಗೆ ಒಳಗಡೆ ಮಲ್ಕೊಂಡಿದ್ದಾರಲ್ಲ, ನೋಡೋದಕ್ಕೆ ಮಕ್ಕಳ ಆಟಿಕೆ ಇದ್ದ ಹಾಗೆ ಇದೆ. ಇದರಲ್ಲಿ ಇವರು ಏನ್ ಮಾಡ್ತಾ ಇದ್ದಾರೆ ಅಂತ. ಈ ವ್ಯಕ್ತಿ ಬರೋಬ್ಬರಿ ಎಪ್ಪತ್ಮೂರು ವರ್ಷಗಳ ತನಕ ಇದೇ ಪೆಟ್ಟಿಗೆಯಲ್ಲೇ ಜೀವನ ಮಾಡ್ತಾ ಇದ್ರು. ಇವರಿಗೆ ಹೊರ ಬರೋದಕ್ಕೆ ಸಾಧ್ಯವಾಗಿಲ್ಲ. ಈ ಪೌಲ್ ರಿಚಾರ್ಡ್ ಅಲೆಕ್ಸಾಂಡರ್ನ ಕತೆ ಕೇಳಿದ್ರೆ ಖಂಡಿತ ಮೈಯೆಲ್ಲ ರೋಮಾಂಚನ ಆಗುತ್ತೆ, ನರ ನಾಡಿಗಳು ಎದ್ದು ನಿಲ್ಲುತ್ತೆ. ಎಪ್ಪತ್ಮೂರು ವರ್ಷದ ತನಕ ಇವರು ಸುಮ್ಮನೆ ಪೆಟ್ಟಿಗೆ ಒಳಗೆ ಮಲ್ಕೊಂಡು ಸಮಯ ಕಳೆದಿಲ್ಲ ಸ್ನೇಹಿತರೆ. ಈ ಒಂದು ಪೆಟ್ಟಿಗೆ ಒಳಗೆ ಇದ್ದುಕೊಂಡೇ ಅಮೆರಿಕ ದೇಶದ ಪ್ರಖ್ಯಾತ ವಕೀಲರಾಗ್ತಾರೆ. ಅಷ್ಟೇ ಅಲ್ಲ, ಅಮೆರಿಕ ದೇಶದ ಸುಪ್ರಸಿದ್ಧ ಲೇಖಕರು ಕೂಡ ಇವರು. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಪ್ರಪಂಚದ ಶೇಕಡ ಐವತ್ತು ಪರ್ಸೆಂಟ್ ಜನಗಳಿಗೆ ಈ ವ್ಯಕ್ತಿಯ ಬಗ್ಗೆ ಗೊತ್ತೇ ಇಲ್ಲ. ಪ್ರಪಂಚದಲ್ಲೇ ಈ ರೀತಿಯ ವ್ಯಕ್ತಿ ಬೇರೆ ಎಲ್ಲೂ ಇಲ್ಲ, ಹಿಂದೆ ಯಾರು ನೋಡಿಲ್ಲ, ಮುಂದೆ ಯಾರು ಕೂಡ ನೋಡೋದು ಇಲ್ಲ. ಕೋಟಿಗೆ ಒಬ್ಬ ಅಂತಾರಲ್ವಾ, ಹಾಗೆ ಎಂಟು ನೂರು ಕೋಟಿ ಜನಸಂಖ್ಯೆಯಲ್ಲಿ ಇವರೊಬ್ಬರೇ ಕಿಂಗ್ ಇದ್ದ ಹಾಗೆ. ಸ್ನೇಹಿತರೆ, ನಾನು ಈ ಮುಂಚೆ ಹೇಳಿದ ಹಾಗೆ ಈ ವ್ಯಕ್ತಿಯ ಹೆಸರು ಪೌಲ್ ರಿಚಾರ್ಡ್ ಅಲೆಕ್ಸಾಂಡರ್. ಇವರು ಮಲಗಿರುವ ಪೆಟ್ಟಿಗೆಯ ಉದ್ದ ಐದು ಅಡಿ, ಸುತ್ತು ಅಳತೆ ಮೂರು ಅಡಿ ಇದೆ. ಇದೇ ಪೆಟ್ಟಿಗೆ ಇವರ ಆಸ್ತಿ, ಇದೇ ಪೆಟ್ಟಿಗೆ ಇವರ ಜೀವನ. ಇವರು ಜೀವನ ಮಾಡುತ್ತಿದ್ದ ಈ ಪೆಟ್ಟಿಗೆ ಹೆಸರು ಐರನ್ ಲಂಗ್. ಸ್ನೇಹಿತರೆ, ಈ ಐರನ್ ಲಂಗ್ ಕಬ್ಬಿಣದ ಪೆಟ್ಟಿಗೆ ಸಾಧಾರಣ ಪೆಟ್ಟಿಗೆ ಅಲ್ಲ, ಇದು ವೈದ್ಯಕೀಯ ಪೆಟ್ಟಿಗೆ. ಈ ಐರನ್ ಲಂಗ್ ಪೆಟ್ಟಿಗೆ ಕೆಲಸ ಏನು ಅಂತ ಹೇಳೋದಕ್ಕಿಂತ ಮುಂಚೆ ಪೌಲ್ ಅಲೆಕ್ಸಾಂಡರ್ ಅವರು ಈ ಪೆಟ್ಟಿಗೆ ಒಳಗೆ ಯಾಕೆ ಮಲಗಿದ್ರು ಅಂತ ನೋಡೋಣ. ಜೀವನದ ಆರಂಭದಲ್ಲೇ ಈ ಪೆಟ್ಟಿಗೆ ಕತೆ ಕೂಡ ಬರುತ್ತೆ. ಪೌಲ್ ರಿಚಾರ್ಡ್ ಅಲೆಕ್ಸಾಂಡರ್ ಹುಟ್ಟಿದ್ದು ಜನವರಿ ಮೂವತ್ತು ಸಾವಿರದ ಒಂಬೈನೂರ ನಲವತ್ತಾರು ಯುನೈಟೆಡ್ ಸ್ಟೇಟ್ಸ್ ದೇಶದ ಟೆಕ್ಸಸ್ ರಾಜ್ಯದ ಡಲ್ಲಾಸ್ ಎಂಬ ನಗರದಲ್ಲಿ. ತಂದೆ ಗುಸ್ ನಿಕೋಲಸ್ ಅಲೆಕ್ಸಾಂಡರ್, ತಾಯಿ ಮರಿಯಾ ಎಮ್ಮೆಟ್ ಪೌಲ್. ಸ್ನೇಹಿತರೆ, ಪೌಲ್ ರಿಚಾರ್ಡ್ ಅಲೆಕ್ಸಾಂಡರ್ ಅವರು ಆಗರ್ಭ ಶ್ರೀಮಂತರು. ತಂದೆ ಡೈಮಂಡ್ ಮರ್ಚೆಂಟ್, ತಾಯಿ ಕೂಡ ಬಿಸ್ನೆಸ್ ಮಾಡ್ತಾ ಇದ್ರು. ದುಡ್ಡಿಗೆ ಯಾವುದೇ ಕೊರತೆ ಇಲ್ಲ. ಕಾರು, ಬಂಗಲೆ, ಐಷಾರಾಮಿ ಜೀವನ ಮಾಡ್ತಾ ಇದ್ರು. ಪೌಲ್ ರಿಚಾರ್ಡ್ ಅಲೆಕ್ಸಾಂಡರ್ ಹುಟ್ಟಿದ ನಾಲ್ಕು ವರ್ಷದ ತನಕ ತುಂಬಾ ಚೆನ್ನಾಗೇ ಇರ್ತಾನೆ. ಸಾಮಾನ್ಯ ಮಕ್ಕಳಂತೆ ಹುಟ್ಟಿದಾಗಿಂದಲೂ ಆಟ ಆಡುತ್ತಾ ಖುಷಿ ಖುಷಿಯಿಂದನೇ ಇರ್ತಾನೆ. ನಾಲ್ಕು ವರ್ಷದ ಪುಟ್ಟ ಬಾಲಕ ಒಂದು ದಿನ ಅತಿ ದೊಡ್ಡ ದುರಂತಕ್ಕೆ ಒಳಗಾಗ್ತಾನೆ ಅಂತ ತಂದೆ ತಾಯಿ ಕನಸಲ್ಲೂ ಕೂಡ ಅಂದುಕೊಂಡಿರಲ್ಲ. ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಯಲ್ಲಿ ಡಲ್ಲಾಸ್ ನಗರದಲ್ಲಿ ಪೋಲಿಯೋ ಔಟ್ ಬ್ರೇಕ್ ಆಗುತ್ತೆ. ಪೋಲಿಯೋ ನಿಯಂತ್ರಣಕ್ಕೆ ತರಿಸಿದ್ದ ಚುಚ್ಚುಮದ್ದುವಿನಲ್ಲಿ ಯಾವುದೋ ಒಂದು ಕೆಮಿಕಲ್ ಎಫೆಕ್ಟ್ ಆಗಿ ನೂರಾರು ಮಕ್ಕಳಿಗೆ ಪೋಲಿಯೋ ಅಟ್ಯಾಕ್ ಆಗುತ್ತೆ. ರಿಚಾರ್ಡ್ ಅಲೆಕ್ಸಾಂಡರ್ಗೂ ಕೂಡ ಈ ಪೋಲಿಯೋ ಚುಚ್ಚುಮದ್ದುವಿನಿಂದ ಎಫೆಕ್ಟ್ ಆಗುತ್ತೆ. ತಲೆ, ಕುತ್ತಿಗೆ, ಬಾಯಿ ಬಿಟ್ಟು ದೇಹದ ಎಲ್ಲ ಭಾಗ ಸ್ವಾಧೀನ ಕಳೆದುಕೊಳ್ತಾನೆ. ಪೌಲ್ ಅಲೆಕ್ಸಾಂಡರ್ನ ಸರಿಪಡಿಸೋದಕ್ಕೆ ಇನ್ನಿಲ್ಲದ ಪ್ರಯತ್ನಗಳು ತಂದೆ ತಾಯಿ ಮಾಡ್ತಾರೆ. ಆಗಿನ ಸಮಯದಲ್ಲೇ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರೆ ಅಂತ ಹೇಳಲಾಗಿದೆ.
ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಯಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಬೇರೆ ಬೇರೆ ದೇಶಗಳಿಗೆ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸಲಾಗುತ್ತೆ. ಆದರೆ ಯಾವುದೂ ಪ್ರಯೋಜನಕ್ಕೆ ಬರಲ್ಲ. ದಿನಗಳು ಕಳೆದಂತೆ ಶ್ವಾಸಕೋಶಗಳು ಕೂಡ ಭಾರೀ ಪ್ರಮಾಣದಲ್ಲಿ ಹಾನಿಯಾಗುತ್ತೆ. ಹಾಗಾಗಿ ಪಾರ್ಕ್ಲ್ಯಾಂಡ್ ಹಾಸ್ಪಿಟಲ್ ವೈದ್ಯರು ಏನು ಹೇಳ್ತಾರೆ ಅಂದರೆ, ಐರನ್ ಲಂಗ್ಸ್ ಅಂತ ಒಂದು ಯಂತ್ರ ಇದೆ. ಈ ಯಂತ್ರವನ್ನು ಅಲೆಕ್ಸಾಂಡರ್ ದೇಹಕ್ಕೆ ಅಳವಡಿಸಿದರೆ ಅಲೆಕ್ಸಾಂಡರ್ ಶ್ವಾಸಕೋಶ ಮತ್ತೆ ಕೆಲಸ ಆರಂಭ ಮಾಡುತ್ತೆ. ಬದುಕಿರುವ ತನಕ ಐರನ್ ಲಂಗ್ಸ್ ಪೆಟ್ಟಿಗೆಯಲ್ಲೇ ಜೀವನ ಮಾಡಬೇಕು ಅಂತ. ಆದರೆ ಅಲೆಕ್ಸಾಂಡರ್ ತಾಯಿ ವೈದ್ಯರ ಮಾತಿಗೆ ಒಪ್ಪೋದಿಲ್ಲ. ನನ್ನ ಮಗನಿಗೆ ಯಾವುದೇ ಮಷೀನು ಬೇಡ, ಯಾವುದೇ ಯಂತ್ರಗಳು ಬೇಡ, ನಾನು ಮನೆಗೆ ವಾಪಸ್ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಮಾಡಿಸಿ ಮನೆಗೆ ಕರ್ಕೊಂಡು ಹೋಗ್ಬಿಡ್ತಾರೆ. ಮನೆಗೆ ಕರ್ಕೊಂಡು ಬಂದ ಕೇವಲ ಮೂರೇ ದಿನದಲ್ಲಿ ಲಂಗ್ಸಿನ ಸಮಸ್ಯೆ ಇನ್ನೂ ಹೆಚ್ಚಾಗುತ್ತೆ. ವೈದ್ಯರು ಹೇಳ್ತಾರೆ, ಅಲೆಕ್ಸಾಂಡರ್ಗೆ ಬಹಳ ಸಮಯ ಇಲ್ಲ, ಐರನ್ ಲಂಗ್ಸ್ ಮಷಿನ್ನ ಅಲೆಕ್ಸಾಂಡರ್ ದೇಹಕ್ಕೆ ಅಳವಡಿಸಲೇಬೇಕು, ಇಲ್ಲಾಂದರೆ ಈಗಲೇ ಸಾಯುತ್ತಾನೆ ಅಂತ. ನಂತರ ತಂದೆ ತಾಯಿಯ ಒಪ್ಪಿಗೆ ತಗೊಂಡು ಅಲೆಕ್ಸಾಂಡರ್ಗೆ ಐರನ್ ಲಂಗ್ಸ್ ಮಷಿನನ್ನು ಅಳವಡಿಸಲಾಗುತ್ತೆ. ಈ ಮಷಿನ್ ಲಂಗ್ಸನ್ನು ಪಂಪ್ ಮಾಡೋದಕ್ಕೆ ಶುರು ಮಾಡುತ್ತೆ. ಅಲೆಕ್ಸಾಂಡರ್ ಬದುಕ್ತಾನೆ. ಸುಮಾರು ಹದಿನೆಂಟು ತಿಂಗಳ ನಂತರ ಕೋಮಾದಿಂದ ಅಲೆಕ್ಸಾಂಡರ್ ಹೊರಬರ್ತಾನೆ. ಸ್ನೇಹಿತರೆ, ಕೋಮಾದಿಂದ ಹೊರಬರ್ತಾನೆ, ಆದರೆ ಐರನ್ ಲಂಗ್ ಮಷೀನಿಂದ ಅಲ್ಲ. ಹದಿನೆಂಟು ತಿಂಗಳ ನಂತರ ಅಲೆಕ್ಸಾಂಡರ್ ಐರನ್ ಲಂಗ್ ಮಷೀನ್ ಜೊತೆನೆ ಮನೆಗೆ ವಾಪಸ್ ಬರ್ತಾನೆ. ಸ್ನೇಹಿತರೆ, ವೈದ್ಯರು ಏನ್ ಹೇಳಿರ್ತಾರೆ ಅಂದ್ರೆ, ಪೌಲ್ ಅಲೆಕ್ಸಾಂಡರ್ ಈ ಮಷೀನಿಂದ ಏನಾದರೂ ಹೊರಗಡೆ ಬಂದ್ರೆ ತಕ್ಷಣ ಸಾಯ್ತಾನೆ. ಈ ಮಷೀನ್ ಇದೆ ಅಂದ ಮಾತ್ರಕ್ಕೆ ತುಂಬಾ ವರ್ಷಗಳು ಅಲೆಕ್ಸಾಂಡರ್ ಬದುಕೋದಿಲ್ಲ, ಒಂದ್ ಐದಾರು ವರ್ಷ ಬದುಕಬಹುದು, ಅಲ್ಲಿಯ ತನಕ ಚೆನ್ನಾಗಿ ನೋಡಿಕೊಳ್ಳಿ ಅಂತ ವೈದ್ಯರು ತಂದೆ ತಾಯಿಗೆ ಹೇಳ್ತಾರೆ. ಆದರೆ ಅಲೆಕ್ಸಾಂಡರ್ಗೆ will power ಜಾಸ್ತಿ, ನನಗೆ ಏನೂ ಆಗೋದಿಲ್ಲ, ನಾನು ಸಾಯೋದಿಲ್ಲ ಅಂತ ಹೇಳುತ್ತಾ ಇದ್ನಂತೆ. ಈ ಮಷೀನ್ ಇರೋದ್ರಿಂದ ಅಲೆಕ್ಸಾಂಡರ್ ಶಾಲೆಗೆ ಹೋಗೋದಕ್ಕೆ ಸಾಧ್ಯವಿಲ್ಲ. ದಿನದ ಇಪ್ಪತ್ನಾಲ್ಕು ತಾಸು ಅಲೆಕ್ಸಾಂಡರ್ ಮೇಲೆ ಕಣ್ಣಿಟ್ಟಿರಲೇಬೇಕು. ಹಾಗಾಗಿ ಶಿಕ್ಷಕರನ್ನೇ ಮನೆಗೆ ಕರೆಸಿ ಪಾಠ ಮಾಡಿಸ್ತಾ ಇದ್ರು. ಕೇವಲ ನೆನಪಿನ ಶಕ್ತಿಯ ಮುಖಾಂತರ Alexander Dallas independent school district ಅಲ್ಲಿ ಫಸ್ಟ್ ರ್ಯಾಂಕ್ ಬರ್ತಾನೆ. ಎಸ್, ಹೌದು ಸ್ನೇಹಿತರೆ, ಇಡೀ ಶಾಲೆಗೆ ಫಸ್ಟ್ ರ್ಯಾಂಕ್. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪೌಲ್ ರಿಚರ್ಡ್ ಅಲೆಕ್ಸಾಂಡರ್ನ ಜೀವನ ಚರಿತ್ರೆಯ ವಿಕಿಪೀಡಿಯಾದ ವೆಬ್ಸೈಟ್ ಲಿಂಕ್ ಹಾಕಿರ್ತೇನೆ, ಒಂದು ಸಲ ಚೆಕ್ ಮಾಡಿ. ನಾನು ಹೇಳಿದ ಎಲ್ಲ ಮಾಹಿತಿ ಕೂಡ ಈ ವಿಕಿಪೀಡಿಯಾದಲ್ಲಿ ನೀವು ಕೂಡ ನೋಡಬಹುದು, ಓದಬಹುದು. ಸಾವಿರದ ಒಂಬೈನೂರ ಅರವತ್ತೇಳನೇ ಇಸ್ವಿಯಲ್ಲಿ ಇಪ್ಪತ್ತೊಂದನೇ ವಯಸ್ಸಿಗೆ ಡಬ್ಲ್ಯೂ ಡಬ್ಲ್ಯೂ ಸಮ್ಯೂಲ್ ಹೈಸ್ಕೂಲಿಂದ ಅಲೆಕ್ಸಾಂಡರ್ ಗ್ರಾಜ್ಯುಯೇಟ್ ಕೂಡ ಆಗ್ತಾರೆ. ಇಡೀ ಪ್ರಪಂಚದಲ್ಲೇ ಶಾಲೆಗೆ ಹೋಗದೆ ಮಲ್ಕೊಂಡೆ ಕೇವಲ ನೆನಪಿನ ಶಕ್ತಿಯ ಮುಖಾಂತರ ಗ್ರಾಜ್ಯುಯೇಟ್ ಆದ ಮೊಟ್ಟ ಮೊದಲ ವ್ಯಕ್ತಿ ಎಂಬ ಹೆಗ್ಗಳಿಕೆಗೂ ಅಲೆಕ್ಸಾಂಡರ್ ಪಾತ್ರ ಆಗ್ತಾರೆ. ಅಲೆಕ್ಸಾಂಡರ್ ಇಪ್ಪತ್ಮೂರನೇ ವರ್ಷಕ್ಕೆ ಬಂದಾಗ ಅಲೆಕ್ಸಾಂಡರ್ನ ತಂದೆ ತಾಯಿ ಇಬ್ಬರು ಎರಡು ತಿಂಗಳು ಅಂತರದಲ್ಲೇ ಸಾವನ್ನಪ್ಪುತ್ತಾರೆ. ನಂತರ ಪೌಲ್ ಅಲೆಕ್ಸಾಂಡರ್ನ ಸಂಪೂರ್ಣ ಜವಾಬ್ದಾರಿ ಹೊತ್ತಿದ್ದು ಅಲೆಕ್ಸಾಂಡರ್ನ ತಮ್ಮನಾದ ಫಿಲಿಪ್ ಅಲೆಕ್ಸಾಂಡರ್. ಸಂಪೂರ್ಣ ಎ ಟು ಝೆಡ್ ಜವಾಬ್ದಾರಿ ಅಂದರೆ ಪೌಲ್ಗೆ ತಿನ್ನಿಸೋದಾಗಲಿ, ಬ್ರಷ್ ಮಾಡಿಸೋದಾಗಲಿ, ಸ್ನಾನ, ಟಾಯ್ಲೆಟ್, ವಾಶ್ರೂಮ್ ಎಲ್ಲ ಜವಾಬ್ದಾರಿಯನ್ನು ಫಿಲಿಪ್ಪೇ ನೋಡ್ಕೊತಾ ಇದ್ರು. ಅಲೆಕ್ಸಾಂಡರ್ಗೆ ಸರ್ಕಾರದಿಂದ ಎಜುಕೇಷನ್ ಸ್ಕಾಲರ್ಶಿಪ್ ಸಿಗುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸ್ವಿಯಲ್ಲಿ ಯೂನಿವರ್ಸಿಟಿ ಆಫ್ ಟೆಕ್ಸಸ್ ಎಟ್ ಆಸ್ಟನ್ ಇಂದ ಬ್ಯಾಚುಲರ್ ಡಿಗ್ರಿ ಪಡೀತಾರೆ. ಸ್ನೇಹಿತರೆ, ಶಾಕ್ ಆಗುವಂತಹ ವಿಚಾರ ಏನು ಗೊತ್ತಾ?
ಬುದ್ಧಿಗೆ ಯಾವತ್ತಿದ್ರೂ ಬೆಲೆ ಎಂಬುದಕ್ಕೆ ಪೌಲ್ ಅಲೆಕ್ಸಾಂಡರೇ ಸಾಕ್ಷಿ. ಯಾಕಪ್ಪ ಅಂತಂದ್ರೆ ಅಲೆಕ್ಸಾಂಡರ್ಗೆ ಅಮೆರಿಕದ ನ್ಯಾಯಾಲಯದಲ್ಲಿ ಅಡ್ಮಿನಿಸ್ಟ್ರೇಟರ್ ಆಗಿ ಕೆಲಸ ಸಿಗುತ್ತೆ. ಮಷಿನ್ ಒಳಗೆ ಮಲ್ಕೊಂಡೇ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದ. ಲಕ್ಷಾಂತರ ರೂಪಾಯಿ ಸಂಬಳ ಬರುತ್ತಿದ್ದ ಎಲ್ಲ ಸಂಬಳವನ್ನು ತನ್ನ ತಮ್ಮನಿಗೆ ಕೊಡ್ತಾ ಇದ್ದ. ಕೇವಲ ನೆನಪಿಟ್ಕೊಂಡ್ರೆ ಜೀವನ ಮಾಡೋದಕ್ಕೆ ಆಗಲ್ಲ ಅಂತ ಬಾಯಿಂದ ಬರೆಯೋದನ್ನು ಕೂಡ ಅಭ್ಯಾಸ ಮಾಡ್ಕೊಂತಾನೆ. ಅಲೆಕ್ಸಾಂಡರ್ ಪೌಲ್ ಅವರು ಸುಮಾರು ಇನ್ನೂರಕ್ಕೂ ಹೆಚ್ಚು ಪುಸ್ತಕಗಳನ್ನು ಬರೆದಿದ್ದಾರೆ. ಅಲೆಕ್ಸಾಂಡರ್ ಬಾಯಿಂದ ಬರೆದ Three Minutes for a Dog: My Life in the Iron Lung ಎಂಬ ಪುಸ್ತಕ ಸಖತ್ ಫೇಮಸ್ ಆಗುತ್ತೆ. ಲಕ್ಷಾಂತರ ಕಾಪೀಸ್ಗಳು ಸೇಲ್ ಆಗುತ್ತೆ. ಕೋಟ್ಯಾಂತರ ರೂಪಾಯಿ ದುಡ್ಡು ಅಲೆಕ್ಸಾಂಡರ್ಗೆ ಬರುತ್ತೆ. ಈಗಲೂ ಇವರು ಬರೆದ ಪುಸ್ತಕ ಅಮೆಜಾನ್, ಫ್ಲಿಪ್ಕಾರ್ಟಲ್ಲಿ ಲಭ್ಯವಿದೆ. ಈ ಪುಸ್ತಕದ ಪರ್ಚೇಸ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ, ಚೆಕ್ ಮಾಡಿ. ಎಪ್ಪತ್ತು ವರ್ಷಕ್ಕೂ ಹೆಚ್ಚು ಕಾಲ ಅಲೆಕ್ಸಾಂಡರ್ ಅವರು ಲಂಗ್ ಮಷಿನ್ ಒಳಗೆ ಇದ್ದು ಜೀವನ ಮಾಡ್ತಾ ಇದ್ದ ಕಾರಣ ವರ್ಲ್ಡ್ ಬುಕ್ ಆಫ್ ರೆಕಾರ್ಡಿಗೂ ಸೇರ್ಪಡೆಯಾಗಿದ್ದಾರೆ. ಯುನೈಟೆಡ್ ಸ್ಟೇಟ್ಸ್ ಅಲ್ಲಿ ಪ್ರಖ್ಯಾತ ಲಾಯರ್ ಅಂತ ಗುರುತಿಸಿಕೊಂಡು ರಿಟೈರ್ಡ್ ಕೂಡ ಆಗ್ತಾರೆ. ಮಾರ್ಚ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು, ವಯಸ್ಸು ಎಪ್ಪತ್ತೆಂಟು. ಪೌಲ್ ರಿಚಾರ್ಡ್ ಅಲೆಕ್ಸಾಂಡರ್ ರಾತ್ರಿ ಮಲಗಿದವರು ಮತ್ತೆ ಬೆಳಗ್ಗೆ ಎದ್ದೇಳಲಿಲ್ಲ. ಅಲೆಕ್ಸಾಂಡರ್ ಅವರು ತಮ್ಮ ಜೀವಿತಾವಧಿಯಲ್ಲಿ ನಲವತ್ತೈದು ಕೋಟಿ ರೂಪಾಯಿ ಆಸ್ತಿ ಮಾಡಿರ್ತಾರೆ. ಈ ಸಂಪೂರ್ಣ ಆಸ್ತಿಯ ಹಕ್ಕನ್ನು ತಮ್ಮ ಫಿಲಿಪಿಗೆ ಬರೆದಿರ್ತಾರೆ. ಪೌಲ್ ಅವರ ತಮ್ಮ ಫಿಲಿಪ್ ಏನಂತಾರೆ ಅಂದ್ರೆ, ನನ್ನ ತಮ್ಮನಿಗೆ ತಾನು ಸಾಯುತ್ತೇನೆ ಅಂತ ಗೊತ್ತಿತ್ತು. ಸಾಯುವ ಒಂದು ವಾರದ ಮುಂಚೆ ಕೆಲವು ದಿನಗಳಲ್ಲಿ ನಾನು ಸಾಯ್ತಾ ಇದ್ದೇನೆ ಅಂತ ಹೇಳಿದ್ರು. ಇಡೀ ಪ್ರಪಂಚಕ್ಕೆ ಅಲೆಕ್ಸಾಂಡರ್ ಅವರು ಅತ್ಯಂತ ಇನ್ಸ್ಪಿರೇಷನ್ ವ್ಯಕ್ತಿಯಾಗಿ ಹೊರಹೊಮ್ಮಿದ್ದಾರೆ. ಅಲೆಕ್ಸಾಂಡರ್ ಅವರನ್ನು ನೋಡಿಕೊಂಡ ಫಿಲಿಪ್ ಅವರು ಕೂಡ ಡಬಲ್ ಗ್ರೇಟ್. ಸುಮಾರು ಎಪ್ಪತ್ತು ವರ್ಷಗಳ ಕಾಲ ಅಲೆಕ್ಸಾಂಡರ್ ಅವರ ಸೇವೆ ಮಾಡಿದ್ದಾರೆ. ಪೌಲ್ ರಿಚಾರ್ಡ್ ಅಲೆಕ್ಸಾಂಡರ್ ಅವರು ಒಂದು ಮಾತನ್ನು ಹೇಳಿದ್ದಾರೆ. ಸಾಕಷ್ಟು ಜನ ಹೇಳ್ತಾರೆ, ನನಗೆ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಜೀವನ ಮಾಡೋಕೆ ಆಗ್ತಾ ಇಲ್ಲ ಅಂತ. ಅಂಥವರಿಗೆ ನನ್ನನ್ನು ತೋರಿಸಿ, ನನ್ನ ಕಥೆಯನ್ನು ಹೇಳಿ, ಖಂಡಿತವಾಗಿಯೂ ಬದಲಾಗ್ತಾರೆ. ನನ್ನ ಬಳಿ ಏನೂ ಇಲ್ಲ, ಆದರೂ ಇಷ್ಟೊಂದು ಸಾಧನೆ ಮಾಡಿ ತೋರಿಸಿದ್ದೇನೆ. ಎಲ್ಲ ಇದ್ದವರು ಎಷ್ಟೆಲ್ಲ ಸಾಧನೆ ಮಾಡಬೇಕು. ನನ್ನ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ, ಅವರಿಗೂ ಇನ್ಸ್ಪಿರೇಷನ್ ಆಗಿ ಜೀವನದಲ್ಲಿ ಒಂದು ಸಾಧನೆ ಮಾಡಿ ತೋರಿಸುತ್ತಾರೆ ಅಂತ ರಿಚಾರ್ಡ್ ಹೇಳಿದ್ದಾರೆ. ಸ್ನೇಹಿತರೆ, goli inside hit ವತಿಯಿಂದ ನಿಮಗೆಲ್ಲರಿಗೂ ನನ್ನ ಹೃದಯಪೂರ್ವಕ ಒಂದು ವಿನಂತಿ. ದಯವಿಟ್ಟು ಈ ವಿಡಿಯೋನ ನಿಮಗೆ ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ. ಪ್ರತಿಯೊಬ್ಬರಿಗೂ ಈ ವ್ಯಕ್ತಿ ಒಂದು ಇನ್ಸ್ಪಿರೇಷನ್ ಆಗಿ ಹೊರಹೊಮ್ತಾರೆ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ಮತ್ತು ಇನ್ಸ್ಪೈರಿಂಗ್ ವಿಡಿಯೋದ ಜೊತೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.